ಬನ್ನಿ ಫ್ರೆಂಡ್ಸ್, ನಾವೀಗ ಶಿವನ ಗುಹೆಗೆ ಹೋಗುವ. ಈ ಜಾಗ ಗೋಕರ್ಣದಲ್ಲಿದೆ. ನಾವೀಗ ಶಿವನ ಗುಹೆಗೆ ಹೋಗ್ತಾ ಇದ್ದೀವಿ. ಈ ತರ ಇಲ್ಲೊಂದು ಗುಹೆ ಉಂಟು, ಹೋ- ಹೋಗುವ ಬನ್ನಿ. ಫ್ರೆಂಡ್ಸ್, ನಾವೀಗ ಹೀಗೆ ನಡೀತಾ ನಡೀತಾ ಸ್ವಲ್ಪ ಈ ಥರ ಓಪನ್ ಜಾಗ ಸಿಕ್ಕಿದೆ ಕಲ್ಲಿದು. ಹೀಗೆ ನಾನು ಸಹ ಫಸ್ಟ್ ಟೈಮ್ ಹೀಗೆ ಎಲ್ಲ ನಡೆದುಕೊಂಡು ಹೋಗುದು ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಎಂತ ಕಾಣ್ತಾ ಉಂಟು ನೋಡುವ ಎಂತ ಅಂತ. ಫ್ರೆಂಡ್ಸ್, ಚಪ್ಪಲಿ ಎಲ್ಲ ತೆಗೆದಿಟ್ಟು ಒಳಗೆ ಹೋಗುವ. ಎಸ್ ಫ್ರೆಂಡ್ಸ್, ಇದೇ ಶಿವನ ಗುಹೆ. ಬನ್ನಿ, ನಾವು ಒಳಗೆ ಹೋಗುವ. ಇಲ್ಲಿ ಸ್ವಲ್ಪ ಬಗ್ಗಿ ಹೋಗ್ಬೇಕು. ಒಳಗೆ ತುಂಬ ತಂಪುಂಟು, ಸ್ವಲ್ಪ ಕೂಲಾಗಿ ಉಂಟು. ಇನ್ನೂ ಸಹ ಒಳಗುಂಟು, ಸ್ವಲ್ಪ ಕತ್ತಲೆ ಉಂಟು. ಅದು ಸಹ ಹೋಗುವ, ಅಂದರೆ ಸ್ವಲ್ಪ ಹೆದರಿಕೆ ಸಹ ಆಗ್ತಾ ಉಂಟು. ಬನ್ನಿ ಹೋಗುವ ಒಳಗೆ. ಇಲ್ಲಿ ತನಕ ಬಂದಾಯ್ತಲ್ಲ ಈಗ. ಇಲ್ಲಿ ದೇವರ ಫೋಟೋ ಎಲ್ಲ ಇಟ್ಟಿದ್ದಾರೆ. ಇಲ್ಲೊಂದು ದೇವರ ಗುಡಿ ಉಂಟು, ಇದರ ಒಳಗೊಂದು ಚಿಕ್ಕ ದೇವಸ್ಥಾನ ಉಂಟು. ಫ್ರೆಂಡ್ಸ್, ಈಗ ಮೇಲೆ ನೋಡಿ ಎಷ್ಟು ಚಂದ ಒಂದು ಬೆಳಕು ಕಾಣ್ತದೆ, ಸ್ವಲ್ಪ ಹೋಲಿನ ತರ ನೋಡಿ. ಫ್ರೆಂಡ್ಸ್, ಈಗ ನೀವು ನೋಡಿದ್ದೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಕಮೆಂಟ್ಸಲ್ಲಿ ಹೇಳಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.